ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆವುತಿಹ ಪಂಚಪುರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣ ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮದಾಸೋಹಿ ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನ ಸ್ಮರಿಸಿಕೊಂಡು ಬಸವ ತತ್ವದ ದಂಡನಾಯಕರೇ ಆಗಿರ್ತಕ್ಕಂಥ ಪರಮ ಪೂಜ್ಯ ಲಿಂಗೈಕ್ಯ ಮಹಾಂತಪ್ಪಗಳವರನ್ನು ಸ್ಮರಿಸಿಕೊಂಡು ಗುರು ಮಹಾಂತಪ್ಪಗಳವರ ಚರಣಾರಂಧಗಳಲ್ಲಿ ಶರಣೆಂದು ನಮ್ಮ ಗುಳೆಗುಡ್ಡದ ಪೂಜ್ಯರಾಗಿರ್ತಕ್ಕಂಥ ಗುರುಬಸವ ದೇವರ ಚರಣಾರಂಧಗಳಲ್ಲೂ ಶರಣೆಂದ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮಾನವ ಜೀವನದ ಗುರಿ ಅಂದರೆ ಕೇವಲ ಉಣ್ಣೋದು, ತಿನ್ನೋದು, ಮಕ್ಕಳನ್ನೇರೋದು, ಒಂದು ದಿನ ಸಾಯೋದು ಇದಿಷ್ಟೇ ಅಲ್ಲ. 84 ಲಕ್ಷ ಜೀವರಾಶಿಯಲ್ಲಿ ಅತ್ಯಂತ ಶ್ರೇಷ್ಠ ಜನ್ಮ ಅಂದರೆ ಮನುಷ್ಯ ಜನ್ಮ. ಸತ್ಯವನ್ನು ಅರಿಲಿಕ್ಕೆ, ಭಗವಂತನನ್ನು ಕಂಡ್ಕೊಳ್ಳಿಕ್ಕೆ ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯ ಅಂತ ಹೇಳ್ತಾರೆ. ಪರಮಾತ್ಮನನ್ನು ಒಲಿಸ್ಕೊಳ್ಳಿಕ್ಕೆ ಶರಣರು ಏನು ಮಾಡಿದ್ದಾರೆ ಅಂದರೆ ಒಂದಿಷ್ಟು ತತ್ವಗಳನ್ನು ಕೊಟ್ಟಿದ್ದಾರೆ, ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ತಿಳ್ಕೊಳ್ಬೇಕು ಮತ್ತು ಅದರ ತಕ್ಕ ಹಾಗೆ ಆಚರಣೆಗೆ ತರಬೇಕು. ಒಂದು ಧರ್ಮಕ್ಕೆ ಎರಡು ಭಾಗಗಳಿರುತ್ತಂತೆ, ಒಂದು ಆಚಾರ, ಮತ್ತೊಂದು ವಿಚಾರ. ವಿಚಾರ, ಆಚಾರ. ಬರೀ ವಿಚಾರ ಇತ್ತು ಆಚಾರ ಇರಲಿಲ್ಲ ಅಂದರೆ ಅದು ಧರ್ಮ ಅನ್ನಿಸ್ಕೊಳ್ಳಲ್ಲಂತೆ, ಬರೀ ಒಂದು ತತ್ವಜ್ಞಾನ ಅನ್ನಿಸ್ಕೊಳ್ತದೆ, ಅದು ಧರ್ಮ ಅನ್ನಿಸ್ಕೊಳ್ಳೋದಿಲ್ಲ. ಇನ್ನು ಆಚಾರ ಇತ್ತು ವಿಚಾರ ಇರಲಿಲ್ಲ ಅಂದರೆ ಅದು ಮೂಢಭಕ್ತಿ ಆಗ್ತದೆ. ತಿಳುವಳಿಕೆ ಇಲ್ಲದೆ ಮಾಡ್ತಕ್ಕಂಥ ಭಕ್ತಿ ಅದು ಮೂಢಭಕ್ತಿ ಆಗ್ತದೆ. ಅಲ್ಲೂ ಕೂಡ ಸತ್ಯವನ್ನು ತಿಳಿಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಆಚಾರ ಮತ್ತು ವಿಚಾರ ಎರಡೂ ಪ್ರಜ್ಞೆ ಮನುಷ್ಯನಿಗೆ ಇರಬೇಕು. ಮನುಷ್ಯನು ಪರಿಪೂರ್ಣನಾಗಲಿಕ್ಕೆ ಲಿಂಗಾಯತ ಧರ್ಮದಲ್ಲಿ ಅಷ್ಟಾವರಣವೇ ಅಂಗ, ಪಂಚ ಆಚಾರಗಳೇ ಪ್ರಾಣ, ಶಟಸ್ಥಲವೇ ಆತ್ಮ ಅಂತ ಹೇಳ್ತಾರೆ.
ಒಬ್ಬ ವ್ಯಕ್ತಿ ಬದುಕಬೇಕಾದ್ರೆ, ಅವನ ಶರೀರ ಜೀವಿಸ್ಬೇಕಾದ್ರೆ ಮನುಷ್ಯನಿಗೆ ಅಂಗ, ಪ್ರಾಣ, ಆತ್ಮಗಳು ಬಹಳ ಮುಖ್ಯ. ಅಂಗ, ಪ್ರಾಣ, ಆತ್ಮಗಳು ಅವು ಇಲ್ಲದೇ ಇದ್ದರೆ ಆ ಮನುಷ್ಯನಿಗೆ ಅಸ್ತಿತ್ವನೇ ಇರೋದಿಲ್ಲ. ಹಾಗೆ ಈ ಧರ್ಮಕ್ಕೆ, ಲಿಂಗವಂತ ಧರ್ಮಕ್ಕೆ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳು ಅಂಗ, ಪ್ರಾಣ, ಆತ್ಮಗಳಿದ್ದಂಗೆ. ಇವು ಇಲ್ಲದೇ ಇದ್ದರೆ ಈ ಧರ್ಮಕ್ಕೂ ಅಸ್ತಿತ್ವನೇ ಇರೋದಿಲ್ಲ. ಅಷ್ಟಾವರಣವೇ ಅಂಗ. ಅಂಗ ಅಂದರೆ ಶರೀರ. ಅಂಗ, ಪ್ರಾಣ, ಆತ್ಮಗಳು ಮೂರು ಒಂದಕ್ಕಿಂತ ಒಂದು ಸೂಕ್ಷ್ಮವಾಗಿರ್ತಕ್ಕಂಥವು. ಅಂಗ ಅಂದರೆ ಶರೀರ, ಕಣ್ಣಿಗೆ ಕಾಣ್ತದೆ. ಅಂಗಕ್ಕಿಂತ ಸೂಕ್ಷ್ಮ ಪ್ರಾಣ, ಕಣ್ಣಿಗೆ ಕಾಣ್ತದೆ ಏನದು? ಇಲ್ಲ. ಆದರೆ ಒಂದು ಚೂರು ಹತ್ರ ಹೋಗಿ ಅವನ ಉಸಿರಾಟಗಳು, ಏರಿಳಿತಗಳು ಇವನ್ನ ಕಂಡು ಅವನು ಜೀವಿಸ್ತದಾನೆ, ಉಸಿರಾಡ್ತದಾನೆ ಅಂತ ಕಂಡುಹಿಡಿಬಹುದು. ಹೌದಾ? ಅಂಗಕ್ಕಿಂತ ಪ್ರಾಣ ಸೂಕ್ಷ್ಮ, ಪ್ರಾಣಕ್ಕಿಂತ ಆತ್ಮ ಸೂಕ್ಷ್ಮ, ಪ್ರಾಣಕ್ಕಿಂತ ಆತ್ಮ ಸೂಕ್ಷ್ಮ. ಅದನ್ನ ಕಂಡುಹಿಡಿಲಿಕ್ಕೆ ಬರೋದಿಲ್ಲ, ಅನುಭವ ವೇದ್ಯ, ಅದು ಅನುಭವಿಸಿ ಕಂಡುಕೊಳ್ಳುವಂಥದ್ದು. ಹಾಗಾಗಿ ಇವು ಅಷ್ಟೇ. ಅಷ್ಟಾವರಣಗಳು ಅಂದ್ರೆ ಅಂಗ ಇದ್ದಂಗೆ, ಕಣ್ಣಿಗೆ ಕಾಣ್ತಕ್ಕಂಥವು. ಪಂಚ ಆಚಾರಗಳು ಅಂದರೆ ಕಣ್ಣಿಗೆ ಕಾಣೋದಿಲ್ಲ ಅವು. ಆ ಮನುಷ್ಯನ ಆಚರಣೆಯನ್ನ, ಅವನು ಜೀವಿಸ್ತಕ್ಕಂಥ ಅವನ ಇರುವಿಕೆ, ಅವನು ನಡೀತಕ್ಕಂಥ ಒಂದು ಇವುಗಳನ್ನು ನೋಡಿ ಇವನು ಪಂಚ ಆಚಾರದಲ್ಲಿ ಇದ್ದಾನೆ, ಅದರಲ್ಲಿ ನಡೀತಾ ಇದ್ದಾನೆ ಅಂತ ಗುರುತಿಡಿಲಿಕ್ಕೆ ಸಾಧ್ಯ. ಇನ್ನು ಷಟಸ್ಥಲಗಳು ಪಂಚಾಚಾರಕ್ಕಿಂತ ಸೂಕ್ಷ್ಮ, ಯಾಕೆಂದ್ರೆ ಅವು ತಾನೇ ಅನುಭವಿಸ್ಬೇಕಾಗಿರ್ತಕ್ಕಂಥವು. ಅಷ್ಟಾವರಣಗಳು ಇವು ಆಚಾರಕ್ಕೆ ಸಂಬಂಧಪಟ್ಟಂಥವು, ಇವು ಆಚಾರಕ್ಕೆ ಸಂಬಂಧಪಟ್ಟಂಥವು. ಆವರಣ, ಆವರಣ ಅಂದ್ರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥವು, ನಿಮ್ಮನ್ನು ಕಾಪಾಡ್ತಕ್ಕಂಥವು. ಅತಿ ಚಳಿ ಇರ್ತದೆ, ಅವಾಗೇನು ಮಾಡ್ತೀರ? ಒಂಚೂರು ಬೆಚ್ಚಗಿರ್ಲಿಕ್ಕೆ ಸ್ವೆಟರು, ಮಫ್ಲರು ಇಂಥವನ್ನ ಕಟ್ಕೊಂಡು ಬೆಚ್ಚಗಿರ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಅವು ನಿಮಗೆ ಆವರಣ, ಅವು ನಿಮ್ಮನ್ನು ಚಳಿಯಿಂದ ರಕ್ಷಣೆ ಮಾಡ್ತವೆ. ಹಾಗೆ ಮನುಷ್ಯನಿಗೆ ಹೊರಗಡೆಯಿಂದ ಬರ್ತಕ್ಕಂಥ ಅಧಿಭೌತಿಕ ವಿಘ್ನಗಳು, ಅಧಿದೈವಿಕ ವಿಘ್ನಗಳು, ಆಧ್ಯಾತ್ಮಿಕ ವಿಘ್ನಗಳು, ಇವುಗಳಿಂದ ರಕ್ಷಣೆ ಮಾಡ್ತಕ್ಕಂಥವು ಯಾವುವು ಅಂದರೆ ಅಷ್ಟಾವರಣಗಳು. ಹೊರಗಡೆಯಿಂದ ಬರ್ತಕ್ಕಂಥ ಆಘಾತಗಳನ್ನು, ಅನೇಕ ಸಮಸ್ಯೆಗಳನ್ನು ರಕ್ಷಣೆ ಮಾಡುವಂಥ ಶಕ್ತಿ ಎದಕ್ಕಿದೆ ಅಂದರೆ ಅಷ್ಟಾವರಣಗಳಿಗಿದೆ. ಅಷ್ಟಾವರಣಗಳು ಯಾವುವು?
ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವು 8ಕ್ಕೆ ಅಷ್ಟಾವರಣಗಳು ಅಂತ ಕರೀತಾರೆ. ಗುರು, ಲಿಂಗ, ಜಂಗಮ ಇವು ಮೂರು ಉಪಾಸ್ಯ ವಸ್ತುಗಳು, ಪೂಜೆ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥವು ಉಪಾಸ್ಯ ವಸ್ತುಗಳು ಗುರು, ಲಿಂಗ, ಜಂಗಮ. ವಿಭೂತಿ, ರುದ್ರಾಕ್ಷಿ, ಮಂತ್ರ ಉಪಾಸನೆಗೆ ಸಾಧನಗಳು, ಪೂಜೆ ಮಾಡಲಿಕ್ಕೆ ಸಾಧನಗಳು. ಗುರುಲಿಂಗ ಜಂಗಮವನ್ನು ವಿಭೂತಿ ರುದ್ರಾಕ್ಷಿ ಮಂತ್ರದಿಂದ ಪೂಜಿಸಿದಾಗ ನಿಮಗೆ ಸಿಗುವಂಥ ಪ್ರತಿಫಲ ಏನಿದೆಯಲ್ಲ ಅದು ಪಾದೋದಕ ಪ್ರಸಾದ, ಪಾದೋದಕ ಪ್ರಸಾದ. ಈ 8 ಅಷ್ಟಾವರಣಗಳು. ಅದರಲ್ಲಿ ಮೊದಲನೆಯದು ಗುರು. ಮೊದಲನೆಯದು ಗುರು. ನಮ್ಮಲ್ಲಿ ಗುರುವಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಇದೆ. ನ ಗುರೋರಧಿಕಂ, ಗುರುವಿಗಿಂತ ಮಿಗಿಲಾಗಿದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಗುರುವಿಗಿಂತ ಮಿಗಿಲಾಗಿದ್ದು ಯಾವುದೂ ಇಲ್ಲ. ಯಾಕೆಂದರೆ ನಿರಾಕಾರ ಭಗವಂತನನ್ನ ತೋರಿಸ್ಕೊಡುವಂಥ ಶಕ್ತಿ ಯಾರಿಗಿದೆ ಅಂದರೆ ಗುರುವಿನಲ್ಲಿದೆ. ಕಂಡುದ ಹಿಡಿಯಲೊಲ್ಲದೆ ಕಾಣನದ ನರಸಿ ಸಿಕ್ಕದೆಂಬ ಬಳಲಿಕೆಯೇ ನೋಡ. ಕಂಡುದನೇ ಕಂಡು ಗುರುಪಾದ ಹಿಡಿದಡೆ ಕಾಣದುದ ಕಾಣಬಹುದು ಕಾಣ ಗುಹೇಶ್ವರ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪದವನರಿವಡೆ ಗುರುಪದವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವರ ನರಿವೊಡೆ ಶರಣರ ಸಂಘವೇ ಮೊದಲು. ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಗುರು ಬೇಕೇ ಬೇಕು. ಬೆಳ್ಳುಳ್ಳಿ ಹೊಡೆದರೆ ಓಳಪ್ಪ ತೆರನಂತೆ, ಒಳ್ಳೆ ಗುರುವಿನ ಉಪದೇಶದಿಂ ಪಾಪ ಒಳ್ಳಿ ಒಳ್ಳಿ ಬೀಳುವುದು ಸರ್ವಜ್ಞ ಅಂತ. ಎತ್ತಾಗಿ ತೊತ್ತಾಗಿ ಇತ್ತಲದ ಗಿಡವಾಗಿ ಮತ್ತೆ ಕೆರವಾಗಿ ಗುರುವಿನ ಅತ್ತಿಲಿರೆಂದ ಸರ್ವಜ್ಞ ಅಂತ. ಎತ್ತರ ಆಗಿ ಇಲ್ಲ ತೊತ್ತು ಅಂದರೆ ಕೆಲಸದ ಆಳರ ಆಗಿ ಇಲ್ಲ ಆ ಗುರು ಹಾಕ್ಕೊಳ್ತಕ್ಕಂಥ ಪಾದದ ಕೆರವಾದರೂ ಆಗಿ ನನ್ನನ್ನು ಗುರುವಿನ ಹತ್ತಿರದಲ್ಲಿ ಇರಿಸು ಅಂತ ಹೇಳ್ತಾರೆ. ಅಷ್ಟು ಗುರು ಒಬ್ಬ ಮನುಷ್ಯನ ಬದುಕಿಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವನು, ನಮಗೆ ಸತ್ಯವನ್ನು ತೋರಿಸ್ಕೊಡ್ತಕ್ಕಂಥವನು. ಗುರುವಿಗೆ ಎಂಥ ಸ್ಥಾನ ಇದೆ ಅಂದರೆ, ಹರ ಮುನಿದರೆ ಗುರು ಕಾಯುವನು, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯನು. ಪರಮಾತ್ಮ ಮುನಿಸ್ಕೊಂಡ್ರೆ ಗುರು ಕಾಯ್ತಾನಂತೆ, ಆದರೆ ಗುರು ಮುನಿಸ್ಕೊಂಡ್ರೆ ಪರಮಾತ್ಮ ಕಾಯೋದಿಲ್ಲಂತೆ. ಪರಮಾತ್ಮ ಅಂದರೆ ತಂದೆ ಇದ್ದಂಗಂತ. ಪರಮಾತ್ಮ ಅಂದರೆ ತಂದೆ ಇದ್ದಂಗೆ, ಗುರು ಅಂದರೆ ತಾಯಿ ಇದ್ದಂಗಂತ. ಗುರು ಅಂದರೆ ತಾಯಿ ಇದ್ದಂಗೆ. ತಂದೆ ತಾಯಿ ಎರಡು ವ್ಯತ್ಯಾಸ ನಿಮಗೆ ಗೊತ್ತಿರಬೇಕು. ನಿಮ್ಮದೇ ಒಂದು ದೃಷ್ಟಾಂತ, ಒಂದು ಲೌಕಿಕ ದೃಷ್ಟಾಂತ. ಒಬ್ಬ ಮಾಸ್ಟ್ರು ಜಳಕ ಗಿಳಕ ಮಾಡಿ ನಾಷ್ಟ ಗಿಷ್ಟ ಮುಗಿಸಿ ಶಾಲೆಗೆ ಹೋಗ್ಬೇಕು. ಇನ್ನು ಒಂದು ತಾಸು ಸಮಯ ಇತ್ತು. ಅದಕ್ಕಾತ ಏನು ಮಾಡ್ತಿದ್ದ ಅಂದ್ರೆ, ಮನೆಗೆ ದಿನಪತ್ರಿಕೆ ಬಂದಿತ್ತು, ನೋಡ್ತಾ ಕೂತಿದ್ದ, ಪತ್ರಿಕೆ ಓದ್ತಾ ಕೂತಿದ್ದ. ಹಿಂಗೆ ಹೊರಗಡೆ ಮಳೆ ಬಂದಿತ್ತು. ಆ ಮಾಸ್ಟ್ರಿಗೆ ಒಂದು 3-4 ವರ್ಷದ ಮಗು ಇತ್ತು, ಗಂಡು ಮಗು. ಮಕ್ಕಳಿಗೆ ಮಳೆ, ಕೆಸರು, ರಾಡಿ, ನೀರು ಅಂದ್ರೆ ಖುಷಿ, ನಿಮಗೆ ಗೊತ್ತಿದೆ. ಹೊರಗಡೆ ಹೋಯ್ತು, ಮನೆ ಬಾಗ್ಲಲ್ಲೇ ಕೆಸರಾಗಿತ್ತು, ರಾಡಿಯಾಗಿತ್ತು, ಅದರಲ್ಲೆಲ್ಲ ಕುಣಿದಾಡ್ತು. ಕುಣಿದಾಡಿ ಮೈಗೆಲ್ಲ ರಾಡಿ ಮೆತ್ಕೊಂಡು ಒಳಗಡೆ ಬಂತು. ಇವ ರೆಡಿಯಾಗಿ ಪೇಪರ್ ನೋಡ್ತಾ ಕೂತಿದ್ದ. ಒಳಗಡೆ ಮಗು ಬಂದ ತಕ್ಷಣ ಅಪ್ಪನ್ ನೋಡ್ತು. ಆ ಮಗುಗೆ ಭಾಳ ಖುಷಿ ಆಯ್ತು. ಅಪ್ಪ ಅಪ್ಪ ಅನ್ಕೊಂಡು ಹತ್ರಕ್ಕೆ ಬಂತು. ಇವ ತೆಗೆದು ನೋಡ್ದ, ರಾಡಿ ಮುಳುಗಿತ್ತು. ಯಾವುದು? ಮಗು. ಇನ್ನು ನನ್ನ ಬಂದು ಮುಟ್ಟುಬಿಡ್ತಾನಿವ ಅಂತ, ಏ ಹತ್ರ ಬಂದೀಯ, ಕಣ್ಣು ಕೆಂಪು ಮಾಡಿ ಜೋರಾಗಿ ಗದರಿಸ್ದ. ಆ ಮಗು ಅದು ಎಷ್ಟು ಪ್ರೀತಿಯಿಂದ ಬಂದಿತ್ತು ಅವ್ರ ಅಪ್ಪನ ಕಂಡು ಅಂದರೆ, ಯಾವಾಗ ಕಣ್ಣು ಕೆಂಪು ಮಾಡಿ ಜೋರಾಗಿ ಗದರಿಸ್ತಾ, ಇಷ್ಟು ದುಃಖ ಆಯಿತು ಮಗುಗೆ. ಅಳತಾ ತಾಯಿ ಹತ್ರಕ್ಕೆ ಹೋತು, ಅಳತಾ ತಾಯಿ ಹತ್ರಕ್ಕೆ ಹೋತು. ತಾಯಿ ಏ ಹತ್ರ ಬಂದೀಯಾ ಅಂತಾಳ, ಅಂತಾಳೇನ್ರಿ? ಜನಪದ ಕವಿಗಳು ಹೇಳ್ತಾರೆ, ಆಡಿ ಬಾನನ ಕಂದ, ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದಂಥ ಪಾದ ತೊಳೆದೇನ. ಆಕೆ ತಾಯಿ ಪ್ರೀತಿಯಿಂದ ಮಗುನ ಕರ್ಕೊಂಡ್ಲು, ಹೊಲಸಾಗಿರೋ ಬಟ್ಟೆ ಎಲ್ಲ ಬಿಚ್ಚಿದ್ಲು, ಜಳಕ ಮಾಡಿಸಿದ್ಲು, ಪೌಡ್ರ್ ಹಚ್ಚಿದ್ಲು, ದೃಷ್ಟಿ ಬಟ್ಟೆ ಇಟ್ಲು, ಚಲೋ ಬಟ್ಟೆ ಹಾಕ್ಕೊಂಡ್ಲು, ಹೋಗು ಅಂತ ಕಳಿಸಿದ್ಲು. ಇವರಪ್ಪ ಮತ್ತೆ ನೋಡ್ದ, ಮಗು ಮುದ್ದಾಗಿ ಕಾಣ್ತಿತ್ತು, ಎತ್ಕೊಂಡು ಮುದ್ದು ಕೊಟ್ಟ.
ಮೊದಲೇನು ಮಾಡಿದ್ದ? ಗದರಿಸ್ ಕಳಿಸಿದ್ದ. ಅಪ್ಪಗೂ ಅವ್ವಗೂ ವ್ಯತ್ಯಾಸ ಗೊತ್ತಾತಲ್ಲ. ಪರಮಾತ್ಮ ಅಂದ್ರೆ ಅಪ್ಪಿದ್ದಂಗಂತ, ಗುರು ಅಂದ್ರೆ ಅವು ಇದ್ದಂಗಂತ. ನೀ ಏನಾರ ಮಾಡಬಾ, ಈ ಜೀವಾತ್ಮ ಅನ್ನೋ ಮಗು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳು ಅರಿಷಡ್ವರ್ಗಗಳು ಅಷ್ಟಮದಗಳು ಅನ್ನುವಂಥ ರಾಡಿ ಮುಳುಗಿಸ್ಕೊಂಡು ಇದರಲ್ಲೆಲ್ಲ ಕುಣಿದಾಡಿ ಪರಮಾತ್ಮ ಅನ್ನುವಂಥ ಅಪ್ಪನ ಹತ್ರ ಹೋದಾಗ ಗದರ್ಸ್ ಕಳಿಸ್ತಾನಂತ, ಹತ್ರ ಬರಬೇಡ ಅಂತ. ಗುರು ಅನ್ನೋ ತಾಯಿ ಗೊತ್ತಲ್ಲ ನಿಮಗೆ, ಮಹಾಂತಪ್ಪಗಳು, ನೀನು ಕುಡುದಾರ ಬಾ, ಇಸ್ಪೀಟ್ ಆಡ್ಯಾರ ಬಾ, ಗುಟ್ಕ ಹಾಕೊಂಡಾರ ಬಾ, ಮಟಕ ಆಡ್ಯಾರ ಬಾ, ಓಸಿ ಆಡ್ಯಾರ ಬಾ, ನೀ ಏನು ಬೇಕಾದ್ರೂ ಮಾಡ್ಬಾ. ಎಂಥವರನ್ನು ಬದಲಾಯಿಸುವಂಥ ಶಕ್ತಿ ಗುರುವಿನಲ್ಲಿರ್ತದಂತ. ಅವರ ಕರುಣೆ, ಅವರ ಮಮತೆ, ಅವರ ಪ್ರೀತಿ ಆಗಿರ್ತದೆ ಅಂದರೆ ಗೊತ್ತಲ್ಲ ನಿಮಗೆ, ಅಂಗುಲಿಮಾಲ. ಅವನ ಹೆಸರನ್ನು ಕೇಳಿದರೆ ರಾಜ ಮಹಾರಾಜರು ಎದುರುತ್ತಿದ್ರು. ಬುದ್ಧನಿಗೆ ಅವನ ಮೇಲೆ ಒಂದಿಷ್ಟು ಕರುಣೆ ಬಂತು, ಪ್ರೀತಿ ಬಂತು. ಅಂಗುಲಿಮಾಲ ಇರುವಂಥ ದಾರಿಗುಂಟ ಹೊರಟಿದ್ದ. ರಾಜ ಮಹಾರಾಜರೆಲ್ಲ ಬಂದು ಕೇಳ್ಕೊಂಡ್ರು ಬುದ್ಧನ, ನೀವು ಹೋಗಬೇಡ್ರಿ, ಅವನಿಗೆ ಯಾರ ಮೇಲೂ ಕರುಣೆ ಇಲ್ಲ, ಅವನು ಬಹಳ ಕ್ರೂರಿ, ಯಾರ್ಯಾರನ್ನ ಕೊಲ್ತಿದ್ದ ಅವರು ಕಿರುಬೆರಳನ್ನು ತಗೊಂಡು ಮಾಲೆ ಮಾಡಿ ಕೊರಳಲ್ಲಿ ಹಾಕೋತಿದ್ದ. ಅಷ್ಟು ಅವನಿಗೆ ಎಷ್ಟು ಜನ ಸಾಯ್ತಾರೆ ಅಷ್ಟು ಸಂತೋಷ ಪಡ್ತಿದ್ದ, ಎಷ್ಟು ಜೀವ ಹೋಗ್ತದೆ ಅಷ್ಟು ಖುಷಿ ಪಡ್ತಿದ್ದ. ಹಾಗಾಗಿ ಅವನಿಗೆ ಯಾರ ಮೇಲೂ ಕರುಣೆ ಇಲ್ಲ ಅಂತ ಕ್ರೂರಿ, ನೀವು ದಯಮಾಡಿ ಹೋಗ್ಬೇಡ್ರಿ. ಆದರೂ ಬುದ್ಧ ಕೇಳಿಲ್ಲ. ಹಿಂದೆ ಶಿಷ್ಯ ಬಳಗ ಇತ್ತು, ಅವರು ಎದುರಿದ್ರು. ಅದಕ್ಕೆ ಬುದ್ಧದೇವ ಅಂದ, ನೀವು ಇಲ್ಲೇ ಇರ್ರಿ, ನೀವು ಯಾರು ಬರಬೇಡ್ರಿ. ಬುದ್ಧ ಬರ್ತಾ ಇದ್ದ, ದೂರದಿಂದ ನೋಡ್ದ ಇವ ಅಂಗುಲಿಮಾಲ. ಅವನಿಗನಿಸ್ತು, ಅರೆ ಇದು ಇವತ್ತು ಯಾವತ್ತೋ ಇವತ್ತು ವಿಶೇಷವಾದ ಬೇಟೆ ಅಂತ ಅನಿಸ್ತು ಅವನಿಗೆ. ಆಮೇಲೆ ಅವನು ಬರ್ತಾ ಇದ್ದ, ಅವನಿಗೆ ಅಂಗುಲಿಮಾಲ ವಿಚಾರ ಮಾಡ್ದ, ಅರೆ ನನ್ನನ್ನು ನೋಡಿದರೆ ರಾಜ ಮಹಾರಾಜರು ಎದುರಿ ಓಡೋಗ್ತಾರೆ, ಇವ ನನ್ನ ನೋಡಿದ್ರು ಎದುರಿಗೆ ಬರ್ತಾ ಇದ್ದಾನಲ್ಲ ಅನ್ನಿಸ್ತು. ಆದರೂ ಒಂಥರ ಅನ್ನಿಸ್ತು ಅವನಿಗೆ, ಇವತ್ತು ಏನಿದು ಅಂತ ಅನ್ನಿಸ್ತು. ಆಮೇಲೆ ಮತ್ತೆ ದೂರದಿಂದ ಗದರಿಸ್ತವ, ಮಾತಾಡಿಸ್ತಾ, ಏಯ್ ನಿಲ್ಲು ಅಂದ. ಯಾರಿಗೆ? ಬುದ್ಧನಿಗೆ. ನಿಲ್ಲು ಅಂದ. ಬುದ್ಧ ಅಂದ, ನಾನು ನಿಂತಿದ್ದೀನಿ, ನೀನು ನಿಲ್ಲು ಅಂದ. ನೀ ಯಾರು ಅಂದವ. ಅದಕ್ಕೆ ಬುದ್ಧ ಅಂದ, ನಾನು ಯಾರು ಅಂತ ನನಗೆ ಗೊತ್ತು, ನೀ ಯಾರು ಅಂದ. ನಾ ಯಾರು ಅಂತ ನನಗೆ ಗೊತ್ತು, ನೀನು ಯಾರು ಅಂದ. ನಾನು ಏನನ್ಕೊಂಡಿದೀಯ ನನ್ನನ್ನು? ನನ್ನ ನೋಡಿದರೆ ಎಂತೆಂಥವ್ರು ಹೆದರ್ತಾರೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ. ಅಲ್ಲೊಂದು ಮರ ಇತ್ತು. ಬುದ್ಧ ಅಂದ, ಏನು ಬೇಕಾದ್ರೂ ಮಾಡ್ತೀಯ? ಹೌದು. ಅದರಲ್ಲೊಂದು ಟೊಂಗೆ ಮುರ್ಕೊಡು ಅಂದ. ಟೊಂಗೆ ಏನು ಮರನೇ ಮುರ್ಕೊಡ್ತೀನಿ ಅಂದವ. ಒಂದು ಟೊಂಗೆ ಮುರಿದು ಕೊಟ್ಟ. ಬುದ್ಧ ಅಂದ, ಮೊದಲು ಹೆಂಗಿತ್ತು ಹಂಗೆ ಕೂಡ್ಸು ಅಂದ. ಟೊಂಗೆ ಮುರಿದಿಯಲ್ಲ, ಮೊದಲು ಹೆಂಗಿತ್ತು ಹಂಗೆ ಕೂಡ್ಸು ಅಂದ. ಕೂಡಿಸ್ತೀರ? ಮುರಿಯೋದೊಂದೇ ಗೊತ್ತು ನಮಗೆ. ಯಾಕೆಷ್ಟು ಪ್ರವಾಹಗಳಾಗ್ತಾ ಇದೆ? ಕಡಿಯೋದೊಂದೇ ಗೊತ್ತು, ಜೀವ ತೆಗೆಯೋದೊಂದೇ ಗೊತ್ತು, ಮತ್ತೆ ಹುಟ್ಟಿಸೋದು ನಮಗೆ ಗೊತ್ತಿಲ್ಲ. ಈ ಮಾತುಗಳು ಎಷ್ಟು ಪ್ರಭಾವ ಆಗ್ತಾ ಬಂದ್ವು ಅಂಗುಲಿಮಾಲನ ಮೇಲೆ ಅಂದರೆ, ಅವನು ದೃಷ್ಟಿ ಬೀರ್ತಿದ್ದೆ ತಡ, ಬುದ್ಧನ ದೃಷ್ಟಿ ಆತನ ಮೇಲೆ ಬೀಳ್ತಿದ್ದೆ ತಡ, ಎಂಥ ಕ್ರೂರಿ ಅಂಗುಲಿಮಾಲ ಎಷ್ಟು ಬದಲಾಗಿದ್ದ ಅಂದರೆ, ಜೀವನದಲ್ಲಿ ಮತ್ತೊಂದು ಜೀವವನ್ನು ಯಾವತ್ತೂ ತೆಗೆದಿರಲಿಲ್ಲ, ಯಾವತ್ತೂ ತೆಗೆದಿರಲಿಲ್ಲ. ಎಂಥವರನ್ನು ಬದಲಾಯಿಸುವಂಥ ಶಕ್ತಿ ಯಾರಲ್ಲಿರ್ತದೆ ಅಂದರೆ ಗುರು ಇರ್ತದೆ. ಆದರೆ ಗುರು ಶ್ರೇಷ್ಠನಾಗಿರಬೇಕು. ಗುರು ಏನಾಗಿರಬೇಕು? ಯೋಗ್ಯನಾಗಿರಬೇಕು. ಅರಿಯದ ಗುರು ಅರಿಯದ ಶಿಷ್ಯಂಗೆ ಉಪದೇಶವ ಮಾಡಿದೊಡೆ ಅಂಧಕನ ಕೈ ಅಂಧಕ ಹಿಡಿದಂತೆ. ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಗುರು ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಶಿಷ್ಯನಿಗೆ ಉಪದೇಶವನ್ನು ಮಾಡಿದರೆ ಕುರುಡನ ಕೈ ಕುರುಡ ಇಟ್ಕೊಂಡು ಹೋದಂಗಾಗ್ತದೆ. ಯೋಗ್ಯನಾಗಿರಬೇಕು, ಅರಿವಿರಬೇಕು, ಜ್ಞಾನ ಇರಬೇಕು. ಯಾವ ಬೇಕೋ ಆ ರೀತಿ ದಾರಿ ತೋರಿಸ್ಕೊಡ್ತಕ್ಕಂಥವನಲ್ಲ. ಆಮೇಲೆ ಸತ್ಯದ ದಾರಿ ತೋರಿಸ್ಕೊಡ್ತಕ್ಕಂಥವನು ಯಾರು ಬೇಕಾದರೂ ಆಗಬಹುದು, ಇಂಥ ಜಾತಿಯವನೇ ಆಗಬೇಕಂತಿಲ್ಲ. ಉಪನಿಷತ್ತಿನಲ್ಲಿ ಒಂದು ಕಥೆ ಹೇಳ್ತಾರೆ. ಒಬ್ಬ ಹಿಂಗೆ ದಾರಿಲಿ ಹೊರಟಿದ್ದ.
ಅದು ಅಭಯಾರಣ್ಯ. ನಮ್ಮ ಏರಿಯಾ ಏನೈತಲ್ಲ, ಉಳುವಿ ಜಂಗಲ ಕಾಡು ಅಂಥದ್ದೊಂದು ಕಾಡು. ಆ ಕಾಡಿನಲ್ಲಿ ಒಬ್ಬ ಹೊರಟಿದ್ದ. ಅವನ ಹತ್ರ ಒಂದಿಷ್ಟು ಸಂಪತ್ತಿತ್ತು. ದಾರಿಯಲ್ಲಿ ಒಂದು ದರೋಡೆಕೋರರ ತಂಡ ಅವನನ್ನು ನಿಲ್ಲಿಸಿದ್ರು, ಸರಿಯಾಗಿ ಬಡಿದ್ರು, ಅವನಿರೋ ಸಂಪತ್ತೆಲ್ಲ ಕಸ್ಕೊಂಡ್ರು. ಕಸ್ಕೊಂಡು ಏನು ಮಾಡಿದ್ರು, ಸುಮ್ಮನೆ ಬಿಡಲಿಲ್ಲ. ಅವನು ಕಣ್ಣು ಕಟ್ಟಿ, ಕೈ ಕಟ್ಟಿ, ಮರಕ್ಕೆ ಅವನನ್ನು ಕಟ್ಟಿ ಹೋದ್ರು. ನಿರ್ಜನ, ಯಾರೂ ಇಲ್ಲ, ಕಾಡು, ಒಬ್ಬನೇ, ಕ್ರೂರ ಪ್ರಾಣಿಗಳ ಧ್ವನಿ ಕೇಳಿಸ್ತಾ ಇದೆ, ಪೂರ ಎದುರಿದ್ದಾನೆ. ಬಿಚ್ಕೊಂಡು ಹೋಗ್ಬೇಕು ಅಂದರೆ ಕೈ ಕಟ್ಟಿದ್ದಾರೆ, ಮರಕ್ಕೆ ಕಟ್ಟಾಕಿದ್ದಾರೆ, ಕಣ್ಣು ಕಟ್ಟಿದ್ದಾರೆ, ಏನು ಮಾಡಬೇಕು? ಆ ಸಮಯದಾಗ ಅಲ್ಲೊಬ್ಬ ವ್ಯಕ್ತಿ ಬಂದ. ಅವನು ಇವನನ್ನು ನೋಡ್ದ, ಕಣ್ಣು ಬಿಚ್ಚಿದ, ಕೈ ಬಿಚ್ಚಿದ, ಮರಕ್ಕೆ ಕಟ್ಟಿರೋದನ್ನ ಬಿಚ್ಚಿದ. ನೀ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ದ. ಅವನು ಇಂಥ ದಾರಿ, ನಾನು ಇಂಥ ಊರಿಗೆ ಹೋಗ್ಬೇಕು ಅಂದ. ನೀನು ಈ ದಾರಿಗುಂಟ ಹೋಗು, ನಿನ್ನ ಊರು ಸಿಗುತ್ತೆ ಅಂತ ದಾರಿ ತೋರಿಸ್ದ. ಆ ದಾರಿ ತೋರ್ಸವನು ನಿಮ್ಮ ಜಾತಿಯವನೇ ಆಗ್ಬೇಕಂತ ಏನಾರ ಐತಾ? ದಾರಿ ತೋರ್ಸವನು ಇಂಥ ಜಾತಿಯವನೇ ಆಗ್ಬೇಕಂತ ಐತಾ? ಯಾರಾದ್ರೇನಲ್ವ, ದಾರಿ ತೋರ್ಸೋನು ಯಾರಾದರೂ ಆಗಿರ್ಬೋದು. ಹಾಗೆ ನಾವು ಕಣ್ಣು ಕೈ ಕಟ್ಕೊಂಡು ಬಂದವ್ರೆ. ಇಲ್ಲಿ ಕಣ್ಣು ಬಿಟ್ಟು ನೋಡಿದಾಗ ನಮಗೊಂಚೂರು ಅಪ್ಪ ಅವ್ವ ಇಳಕಲ್ಲಂತ ಪಟ್ಟಣ ಕಾಣಿಸ್ತು ಕಣ್ಣಿಗೆ. ಕಣ್ಣು ಕಟ್ಟಿ ನಮ್ಮನ್ನ ತಗೊಂಡು ಬಂದು ಇಲ್ಲಿ ಬಿಟ್ಟಾರೆ. ನಾವು ಕಣ್ಣು ಬಿಟ್ಟು ನೋಡಿದಾಗ ಏನು ಕಾಣಿಸ್ತು ನಮಗೆ? ಒಂದಿಷ್ಟು ಮನೆ, ಒಂದು ಊರು, ತಂದೆ ತಾಯಿ. ಇಷ್ಟು ಬಿಟ್ಟರೆ ನಮಗೂ ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ, ಯಾಕೆ ಬಂದೀವಿ ಅದು ನಮಗೆ ಗೊತ್ತಿಲ್ಲ. ಇಲ್ಲಿ ಇದ್ದವರೆಲ್ಲ ಹೇಳ್ಬೇಕು ಅಂದ್ರೆ ಅವರು ಕಣ್ಣು ಕೈ ಕಟ್ಕೊಂಡವ್ರೆ ಒಂದು ಲೆಕ್ಕಕ್ಕೆ. ಅದನ್ನು ಸರಿಯಾಗಿ, ಯಾಕೆಂದರೆ ಉಪಜೀವನದ ವಿದ್ಯೆ ಬೇರೆ, ಜೀವನದ ವಿದ್ಯೆ ಬೇರೆ. ವಿದ್ಯೆ ಎನ್ನುವ ಧಾತುವಿನಿಂದ ವಿದ್ಯಾ ಅನ್ನುವಂಥ ಶಬ್ದ ಹುಟ್ಟುಕೊಳ್ಳುತ್ತೆ. ವಿದ್ ಅಂದ್ರೆ ತಿಳಿ ಅಂತ ಅರ್ಥ. ವಿದ್ ಅಂದ್ರೆ ತಿಳಿ. ಈ ತಿಳಿಯೋದೇನಿದೆ ಇದರಲ್ಲಿ ಎರಡು ರೀತಿಯ ವಿದ್ಯೆಗಳನ್ನು ಹೇಳ್ತಾರೆ. ತಿಳ್ಕೊಳ್ಳೋದನ್ನ ಎರಡು ರೀತಿಯ ತಿಳುವಳಿಕೆ, ಒಂದು ಜೀವನದ ವಿದ್ಯೆ, ಮತ್ತೊಂದು ಉಪಜೀವನದ ವಿದ್ಯೆ. ನಿನ್ನ ಉಪಜೀವನಕ್ಕೆ ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ ನಾವು ಹೇಳ್ತೀವಿ, ಡಾಕ್ಟರ್ ಆಗಿನಿ, ನಾ ಇಂಜಿನಿಯರ್ ಆಗಿನಿ, ನಾ ವಕೀಲ ಆಗಿನಿ, ನಾನು ಮಾಸ್ಟರ್ ಆಗಿನಿ ಅಂತ ಹೇಳ್ತೀವಿ. ನಿನ್ನ ಉಪಜೀವನ ಅಂತ ಕರೆದಾಗ ಜೀವನ ಅನ್ನೋದು ಒಂದು ಇರಬೇಕಲ್ಲ.
ಉಪಾಧ್ಯಕ್ಷ ಅಂದಾಗ ಅಧ್ಯಕ್ಷ ಒಬ್ಬ ಇರಬೇಕು, ಉಪರಾಷ್ಟ್ರಪತಿ ಅಂದರೆ ರಾಷ್ಟ್ರಪತಿ ಒಬ್ಬ ಇರಬೇಕು, ಉಪಜೀವನ ಅಂತ ಕರೆದಾಗ ಜೀವನ ಅನ್ನೋದು ಒಂದಿರಬೇಕು. ಆ ಜೀವನದ ವಿದ್ಯೆ ಏನಿದೆ ಅಲ್ಲ, ಅದು ಆಧ್ಯಾತ್ಮದ ವಿದ್ಯೆ, ಸತ್ಯದ ವಿದ್ಯೆ. ಅದನ್ನು ತೋರಿಸ್ಕೊಡ್ತಕ್ಕಂಥವ್ನು ಯಾರು ಅಂದರೆ ಗುರು. ಆ ತಿಳುವಳಿಕೆ ಇರ್ತಕ್ಕಂಥ ಗುರು ಯಾರೇ ಆಗಿರ್ಬೋದಾತ. ಇಂಥ ಜಾತಿಯವನಾಗಬೇಕು, ಇಂಥ ಮತದ ದಾರಿ ತೋರಿಸ್ಕೊಡೋನು ಯಾರು ಬೇಕಾದ್ರೂ ಆಗಿರ್ಬೋದು, ಇಂಥ ಜಾತಿಯವನೇ ದಾರಿ ತೋರಿಸ್ಬೇಕು ಅಂತೇನಿಲ್ಲ. ಹಾಗಾಗಿ ಶರಣರು ಏನು ಮಾಡಿದ್ರು ಅಂದರೆ, ಬಸವಾದಿ ಪ್ರಮತ್ಕರಕ್ಕಿಂತ ಪೂರ್ವದಲ್ಲಿ ಏನಿತ್ತು ಅಂದರೆ ಪರುಷ ಮುಟ್ಟಿ ಚಿನ್ನ ಆಗುವಂಥ ಕಲ್ಪನೆ ಇತ್ತು. ಪರುಷ ಮುಟ್ಟಿ ಚಿನ್ನ ಆಗುವಂಥ ಕಲ್ಪನೆ ಇತ್ತು. ಈ ಮೇಲ್ಜಾತಿಯವರು ಬ್ರಾಹ್ಮಣರು ಅಂದ್ರೆ ಪರುಷ ಇದ್ದಂಗೆ ಅವರು, ಅವ್ರೇನಿದ್ದಂಗೆ ಪರುಷ ಇದ್ದಂಗೆ. ಅವರು ಬೇರೆಯವರನ್ನ ಮುಟ್ಟಿ ಚಿನ್ನ ಮಾಡಬಹುದು, ಆದರೆ ಅವರು ಚಿನ್ನಾಗೆ ಉಳಿಬೇಕೆ ವಿನಃ ಆ ಚಿನ್ನಕ್ಕೆ ಪರುಷ ಆಗ್ಲಿಕ್ಕೆ ಬರೋದಿಲ್ಲ, ಚಿನ್ನಕ್ಕೆ ಪರುಷ ಆಗ್ಲಿಕ್ಕೆ ಬರೋದಿಲ್ಲ. BASAVANNA ರು ಅದನ್ನ ಹೊಡೆದಾಕಿ ಏನ್ ಮಾಡಿದ್ರು ಅಂದ್ರೆ ಜ್ಯೋತಿ ಮುಟ್ಟಿ ಜ್ಯೋತಿ, ಜ್ಯೋತಿ ಮುಟ್ಟಿ ಜ್ಯೋತಿ ಆಗ್ತಕ್ಕಂಥದ್ದು. ಇವತ್ತು ಮಹಾಂತಪ್ಪಗಳವರು ಗುರುಮಹಾಂತಪ್ಪಗಳನ್ನ ಮುಟ್ಟಿ ಜ್ಯೋತಿ ಆದ್ರೆ, ಗುರುಮಹಾಂತಪ್ಪಗಳು ಮತ್ತೊಬ್ಬರನ್ನು ಮುಟ್ಟಿದ್ರು ಅವರು ಜ್ಯೋತಿಯಾಗಿ ಉರಿತದೆ. ಅದನ್ನ BASAVANNAನವರು ಪರುಷ ಮುಟ್ಟಿ ಚಿನ್ನ ಆಗುವಂಥದನ್ನ ತೆಗೆದಾಕಿ ಜ್ಯೋತಿ ಮುಟ್ಟಿ ಜ್ಯೋತಿ ಆಗ್ತಕ್ಕಂಥವ್ರು. ಅವರಿಂದ ಮುಟ್ಟಿರ್ತಕ್ಕಂಥವ್ರು ಯಾರು ಬೇಕಾದರೂ ಆಗಬಹುದು. ಬೀಜದಿಂದ ಹುಟ್ಟಿದ ವೃಕ್ಷ ಬೀಜವ ಹೋಲುವಂತೆ, ತಾಯಿಯಿಂದ ಹುಟ್ಟಿದ ಮಕ್ಕಳು ತಾಯಿಯನ್ನು ಹೋಲುವಂತೆ. ವೃಕ್ಷ ಇವತ್ತು ಯಾವುದೇ ಧಾನ್ಯಗಳಿಂದ ಹುಟ್ಟಿದ ಫಲ ಧಾನ್ಯನೇ ಹೋಲುವಂತೆ, ಗುರುವಿನಿಂದ ಆದವರು ಗುರುನೇ ಆಗಿರ್ತಾರೆ. ತನ್ನಂತೆ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಿರುತ್ತೆ ಅಂದರೆ ಗುರುವಿಗಿರುತ್ತೆ. ಅದನ್ನೇ ಅಕ್ಕ ಮಹಾದೇವಿ ಹೇಳ್ತಾಳೆ, ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇಟ್ಟಾಗಲೇ ಎನ್ನ ಭವಂ ನಾಸ್ತಿಯಾಯಿತು. ಎನ್ನ ತನ್ನಂತೆ ಮಾಡಿದ ಶ್ರೀ ಗುರು. ಗುರು ಏನ್ ಮಾಡ್ದ? ಎನ್ನ ತನ್ನಂತೆ ಮಾಡಿದ ಶ್ರೀ ಗುರು. ತನ್ನಂತೆ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಿರುತ್ತೆ ಅಂದರೆ ಗುರುವಿಗಿರುತ್ತೆ. ಗುರು ಯಾಕೆ ಬೇಕು ಅಂದರೆ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ.
ನರಜನ್ಮವನ್ನ ಮರಹಿನ ಸೃಷ್ಟಿಯ ಮಾನವ ಜನ್ಮವನ್ನ ಒಡೆದಾಕಿ ಅರುಹಿನ ಸೃಷ್ಟಿಯ ಭಗವಂತನನ್ನ ಪರಮಾತ್ಮನನ್ನ ಕಾಣ್ಕೊಳ್ಳುವಂಥ ಒಂದು ಸತ್ಯವನ್ನು ತೋರಿಸ್ಕೊಡ್ತಕ್ಕಂಥವನು ಯಾರು ಅಂದರೆ ಗುರು. ನಮಗೆ ಸರಿಯಾದ ದಾರಿಯನ್ನು ತೋರಿಸ್ಕೊಡ್ತಕ್ಕಂಥವ್ರು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣ.